ನಮ್ಮ ಪಕ್ಷದಲ್ಲಿ ಅಸಮಾಧಾನದ ಪ್ರಶ್ನೆ ಬರೋದಿಲ್ಲ, ಉದ್ಭವ ಆಗೋದಿಲ್ಲ. ಯಾಕೆ ಅಂತಂದ್ರೆ ಅದು ಮುಖಂಡರುಗಳ ತೀರ್ಮಾನ. ಇಲ್ಲಿ ಲೋಕಲ್ ಯಾರೋ ಕುತ್ಕೊಂಡು ತೀರ್ಮಾನ ಮಾಡಿರೋದಲ್ಲ, ಇದು ಹೈಕಮಾಂಡಿನ ತೀರ್ಮಾನ. ಒಂದು ಸಾರಿ ತೀರ್ಮಾನ ಆದ್ರೆ ಅವರೇ ನಮ್ಮ ಸರ್ವಸ್ವ, ಎತ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಹೋಗೋದಷ್ಟೇ ನಮ್ಮ ಕೆಲಸ.
ಅಲ್ಲ ಸರ್, ಸರ್ ಅವ್ರು ಅರ್ಜಿನೇ ಹಾಕಿಲ್ಲ, ಆದ್ರೂ ಆಯ್ಕೆ ಮಾಡಿದ್ದಾರೆ. ಅದು ಅವ್ರು ಅರ್ಜಿನೇ ಹಾಕಿಲ್ಲ, ಅವ್ರ ಆಸ್ಪಿರೆಂಟೇ
ಆ
ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ.
ಇರಲಿಲ್ಲ ಅವರು ಅಂತ.
ನೋಡಿ, ಅರ್ಜಿನೇ ಹಾಕ್ಬೇಕಾಗಿಲ್ಲ ನಮ್ಮ ಪಾರ್ಟಿಯಲ್ಲಿ. ನಾನು ಆವಾಗಲೇ ಹೇಳಿದೆ, ನೀವು ಇದ್ರೋ ಇಲ್ಲ ಗೊತ್ತಿಲ್ಲ. ಇಲ್ಲಿ ಯೋಗ್ಯರಿಗೆ ಮಾತ್ರ ಸ್ಥಾನವೇ ಹೊರತು, ಯೋಗ್ಯ ಯೋಗ್ಯತೆ ಇದ್ದವರಿಗೆ ಸ್ಥಾನವೇ ಹೊರತು ಯೋಗ ಇದ್ದವ್ರಿಗಲ್ಲ. ಅದು ಬೇರೆ ಪಾರ್ಟಿ.
ಅಧ್ಯಕ್ಷರು ಆಯ್ಕೆ ಆಗಿದ್ದಾರೆ.
ಸುರೇಶಣ್ಣ,
ಸೊ ಅದ್ರ ಬಗ್ಗೆ ಸ್ವಲ್ಪ ಮುಖಂಡರಲ್ಲಿ ಅಸಮಾಧಾನ ಇದೆ.
ನೋಡಿ, ನಮ್ಮ ಪಕ್ಷದಲ್ಲಿ ಅಸಮಾಧಾನದ ಪ್ರಶ್ನೆ ಬರೋದಿಲ್ಲ, ಉದ್ಭವ ಆಗೋದಿಲ್ಲ. ಯಾಕೆ ಅಂತಂದ್ರೆ ಅದು ಮುಖಂಡರುಗಳ ತೀರ್ಮಾನ. ಇಲ್ಲಿ ಲೋಕಲ್ ಯಾರೋ ಕುತ್ಕೊಂಡು ತೀರ್ಮಾನ ಮಾಡಿರೋದಲ್ಲ, ಇದು ಹೈಕಮಾಂಡಿನ ತೀರ್ಮಾನ. ಒಂದು ಸಾರಿ ತೀರ್ಮಾನ ಆದ್ರೆ ಅವರೇ ನಮ್ಮ ಸರ್ವಸ್ವ, ಎತ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಹೋಗೋದಷ್ಟೇ ನಮ್ಮ ಕೆಲಸ.
ಅಲ್ಲ ಸರ್, ಸರ್ ಅವ್ರು ಅರ್ಜಿನೇ ಹಾಕಿಲ್ಲ, ಆದ್ರೂ ಆಯ್ಕೆ ಮಾಡಿದ್ದಾರೆ. ಅದು ಅವ್ರು ಅರ್ಜಿನೇ ಹಾಕಿಲ್ಲ, ಅವ್ರ ಆಸ್ಪಿರೆಂಟೇ ಇರಲಿಲ್ಲ ಅವರು
ಆ
ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ.
ಅಂತ.
ನೋಡಿ, ಅರ್ಜಿನೇ ಹಾಕ್ಬೇಕಾಗಿಲ್ಲ ನಮ್ಮ ಪಾರ್ಟಿಯಲ್ಲಿ. ನಾನು ಆವಾಗಲೇ ಹೇಳಿದೆ, ನೀವು ಇದ್ರೋ ಇಲ್ಲ ಗೊತ್ತಿಲ್ಲ. ಇಲ್ಲಿ ಯೋಗ್ಯರಿಗೆ ಮಾತ್ರ ಸ್ಥಾನವೇ ಹೊರತು, ಯೋಗ್ಯ ಯೋಗ್ಯತೆ ಇದ್ದವರಿಗೆ ಸ್ಥಾನವೇ ಹೊರತು ಯೋಗ ಇದ್ದವ್ರಿಗಲ್ಲ. ಅದು ಬೇರೆ ಪಾರ್ಟಿ.